ಇದೆಲ್ಲೂ ನೋಡಿಲ್ಲ ಸರ್ ಇದು.
ಸಿಟ್ಟಿನಲ್ಲಿ 5 ಮುಖ ಬರ್ತದೆ. ಅವನಿಗೆ ಆ ಸಿಟ್ಟು ಬಂದಾಗ ಈಕೆಗೆ ಭಯ ಆಗುತ್ತೆ. ಭಯ ಆಗಿ ಓಡ್ಲಿಕ್ಕೆ ಆರಂಭ ಮಾಡ್ತಾರೆ. ಆ ಓಡ್ಲಿಕ್ಕೆ ಆರಂಭ ಮಾಡಿದಾಗ ಏನಾಗುತ್ತೆ, ಆಕೆ ಗೆಜ್ಜೆ ಇರುತ್ತೆ,
ಆಮೇಲೆ ಬೆಂಕಿ ಜ್ವಾಲೆ ಬೇರೆ ಸಿಡಿತಾ ಇದೆ ಸರ್.
ಜ್ವಾಲೆ ಬೇರೆ. ಆಗ
ದೀಪಾವಳಿ ಅಂದ್ರೆ ಒಂದು ದೀಪಗಳ ಹಬ್ಬ, ಅದ್ರ ಜೊತೆಗೆ ಪಟಾಕಿ ಹಬ್ಬ ಅಂತನೂ ಎಲ್ಲರಿಗೂ. ದೀಪಾವಳಿ ಅಂತ ತಕ್ಷಣ ಫಸ್ಟ್ ಪಟಾಕಿ ನೆನಪಾಗುತ್ತೆ, ಜೊತೆಗೆ ದೀಪ. ರೀಸೆಂಟ್ ಟೈಮ್ಸ್ ಅಲ್ಲಿ ಈ ಲೆಫ್ಟಿಸ್ಟ್ ಅಜೆಂಡಾಗಳನ್ನ ಫಾಲೋ ಮಾಡುವಂತಹ ಸುಮಾರು ಜನ ಸೆಲೆಬ್ರಿಟಿಗಳು, ಅಯ್ಯಯ್ಯೋ ಪಟಾಕಿ ಹೊಡಿಬೇಡಿ, ಪೊಲ್ಯೂಷನ್, ನಾಯಿಗೆ ನೋವಾಗುತ್ತೆ, ನಾಯಿ ಹೆದರುತ್ತೆ, ಹಿಂಗೆ ಏನೇನೋ ಒಂದು ಅಜೆಂಡವನ್ನ ಪುಷ್ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ.
Happy Diwali, please पटाखे मत फोड़ना, the dogs feel very upset.
Please crackers मत बर्स्ट कीजिए क्योंकि पोल्यूशन बहुत ज्यादा हो जाता है।
पटाखे वगैरह ना छोड़िएगा क्योंकि आपके नेबर्स को चोट लग सकती है।
प्लीज मेरी सास को बेरोक रखिए, दिवाली पे पटाखे स्किप कीजिए।
रोड गाड़ी चलाने के लिए, पटाखे चलाने के लिए नहीं।
सिर्फ हिंदू त्योहारों पे ज्ञान देते हैं, हमारी संस्कृति के खिलाफ बोल रहा है मोदरी के। कौन से वेद पुराण में लिखा है कि बिना फुलझड़ी अनार जलाए तुम दीपावली नहीं मना सकते हो, बताइयो।
ಬಟ್ ಅವರೇ ನ್ಯೂ ಇಯರ್ ದಿನ ಅವರೇ ಪಟಾಕಿ ಹಚ್ಚಿ ರಾಕೆಟ್ ಹಚ್ಚಿ ಸೆಲೆಬ್ರೇಷನ್ ಮಾಡ್ತಾರೆ. ಇದೊಂಥರ ಡಬಲ್ ಸ್ಟ್ಯಾಂಡರ್ಡ್ ಬಹಳ ಕ್ಲಿಯರ್ ಆಗಿ ಕಾಣುತ್ತೆ. ಬಟ್ ಈ ಪಟಾಕಿ ಹಚ್ಚೋದ್ರಿಂದ ಎಲ್ಲ ಒಂದ್ ಕಡೆ ಕಣ್ಣಿಗೆ ಕಾಣಂಗೆ ವಾಯು ಮಾಲಿನ್ಯ ತರನು ಆಗ್ತಾ ಇದೇನಪ್ಪ ಅಂತ ನಮಗೂ ಅನ್ಸುತ್ತೆ. ಸೊ ಈಗ ಪಟಾಕಿ ಹೊಡೆಯೋದು ಏನಕ್ಕೆ ಸ್ಟಾರ್ಟ್ ಆಯ್ತು, ಅಥವಾ ಪಟಾಕಿ ಹೊಡೆಯೋದು ಸರಿನಾ ತಪ್ಪ, ನಿಜವಾಗ್ಲೂ ಅದು ನಮ್ಮ ಸಂಸ್ಕೃತಿಲಿ ಇತ್ತ?
ನೀವು ಈಗಾಗಲೇ ಹೇಳ್ದಂಗೆ ದೀಪಾವಳಿಗೆ ಮೊದಲು ನೆನಪಾಗದೆ ಪಟಾಕಿ. ವಿರೋಧ ಮಾಡುವಂತವ್ರು ಬೇರೆ ಬೇರೆ ಕಾರಣಗಳಿಂದ ವಿರೋಧ ಮಾಡ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತು.
ಹ್ಮ್ ಹ್ಮ್
ಅಂದ್ರೆ ಒಂದು ಧರ್ಮವನ್ನ ಸೈಡ್ಲೈನ್ ಮಾಡ್ಲಿಕ್ಕೋಸ್ಕರ ಇದು ಮಾಡ್ತಾ ಇರೋದು ಎಲ್ರಿಗೂ ಸ್ಪಷ್ಟ ಆಗಿರುವಂತ ವಿಚಾರ.
ಹ್ಮ್ ಸಂಸ್ಕೃತಿ ಭಾಗವಾಗಿದೆ.
ನಮ್ಮಲ್ಲೇ ಒಂದು ಕಾರಣ ಇದೆ, ಲೋಪ ಇದೆ, ಅದಕ್ಕೋಸ್ಕರ ಇವರೆಲ್ಲ ಮಾಡ್ಲಿಕ್ಕೆ ಅವಕಾಶ ಆಗಿದೆ.
ಹ್ಮ್
ದೀಪಾವಳಿಯಲ್ಲಿ ಸಾಲ ದೀಪಗಳನ್ನ ಯಾತಕ್ಕೋಸ್ಕರ ಹಚ್ಚಬೇಕು, ಪಟಾಕಿಯನ್ನು ಯಾಕೆ ಹಚ್ಚಬೇಕು ಅಂತ ಹೇಳಿ ಒಂದು ವಿಶೇಷವಾದ ಈಗೆಲ್ಲ ಹಬ್ಬಗಳಿಗೆ ಕಥೆ ಇರುತ್ತಲ್ಲ, ಹಂಗೆ ಇದಕ್ಕೆ ಸ್ಪೆಸಿಫಿಕ್ ಆಗಿ ಆ ಒಂದು ರೀಸನ್ ಸಂಶೋಧನೆ ನಾವು ಮಾಡಿಲ್ಲ.
ಹ್ಮ್ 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 ಜನರಿಗೆ ಗೊತ್ತಿಲ್ಲ ಏನಕ್ಕೆ ಪಟಾಕಿ ಹಚ್ತೀವಿ, ಗೊತ್ತಿಲ್ಲ, ನಿಜ ಗೊತ್ತಿಲ್ಲ.
ದೀಪಾವಳಿ ನಡೆದ ಗೊತ್ತಿಲ್ಲ.
ಹಾ
ದೀಪಾವಳಿಯ ದಿನ ನಡೆದಂತ ಹಲವಾರು ಘಟನೆಗಳನ್ನು ನಾವು ಉಲ್ಲೇಖ ಮಾಡ್ತಾ ಬರ್ತೀವಿ.
ಹಾ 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 ಹಾ
ನಮಗೆ ಸಾಮಾನ್ಯವಾಗಿ ಗೊತ್ತಿರುವಂತದ್ದು ನರಕಾಸುರ ಸಂಹಾರ ಆಗುತ್ತೆ ಕೃಷ್ಣನಿಂದ, ಮತ್ತೆ ವಾಮನನ್ನ ಇದು ಮಾಡುವಂಥದ್ದು ವಿಷ್ಣುವಿನ ಅವತಾರದಲ್ಲಿ, ಇವೆಲ್ಲವನ್ನು ನಾವು ನೋಡ್ತಾ ಬರ್ತೀವಿ.
ಹಾ ಹಾ
ಯಾವ ಕಥೆಗಳಲ್ಲೂ ಕೂಡ ಸಾಲ ದೀಪನ
ಅದೇ ರಾಮ ಬಂದ, ಅದಕ್ಕೋಸ್ಕರ ಸೆಲೆಬ್ರೇಟ್ ಮಾಡ್ತೀವಿ.
ಅದನ್ನ ಇನ್ನೊಂದು ವೈಜ್ಞಾನಿಕ ಆಂಗಲಲ್ಲೂ ಕೂಡ ನೋಡ್ಬೋದು, ಪೌರಾಣಿಕವಾಗಿ ಕೂಡ ಅದಕ್ಕೊಂದು ಇತಿಹಾಸ ಇದೆ.
ಹ್ಮ್ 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 ಹ್ಮ್
ಆ ಇತಿಹಾಸವನ್ನು ನೋಡೋಣ, ಸ್ವಲ್ಪ ಅದು ಡೀಟೇಲ್ ಆಗಿದೆ, ಆದ್ರೆ ಇತಿಹಾಸವನ್ನು ನೋಡೋಣ. ಇತಿಹಾಸವನ್ನ ನೋಡ್ತಾ ಬಂದ್ರೆ ನಮಗೆ ಗೊತ್ತಿರುವಂತದ್ದು ಬಲಿಪಾಡ್ಯಮಿ, ನರಕ ಚತುರ್ದಶಿ. ಆದ್ರೆ ಅವತ್ತು ಅದು ದೀಪಾವಳಿಯ ನಡೆದ ದಿನ ನಡೆದ ಘಟನೆ ಬಿಟ್ರೆ ಅದು ದೀಪಾವಳಿಯ ಆರಂಭ ಅಲ್ಲ.
ಈ ಪರ್ಟಿಕ್ಯುಲರ್ ಘಟನೆಗಳು ನಡೆದು ರಾಮ ವಾಪಸ್ ಬಂದ, ಬಲಿಚಕ್ರವರ್ತಿ ಅವತ್ತು ವಾಪಸ್ ಬರೋದು ನಂಬಿಕೆ,
ನಡೆದು ವಾಪಸ್ ಬರ್ತಾನೆ ಅಂತ ಒಂದು ನಂಬಿಕೆ, ಹಾಗೆ ನರಕಾಸುರನ ಸಂಹಾರ ಆಗುವಂಥದ್ದು ದಿನ ಇವೆಲ್ಲ.
ಸಂಹಾರ ಆಗಿರೋ ದಿನ.
ಮತ್ತೆ ರಾಮ ಕೂಡ ವಿಜಯೋತ್ಸವ ಮಾಡ್ಕೊಂಡು ಅಯೋಧ್ಯೆಗೆ ಬಂದಿದ್ದು ಅವತ್ತೇನೆ.
ಅಂದ್ರೆ ದೀಪಾವಳಿ ಹಬ್ಬದ ದಿನ ನಡೆದಿರುವಂತ ಘಟನೆಗಳಿವು, ಅದಕ್ಕೋಸ್ಕರನೇ ಆಚರಣೆ ಸ್ಟಾರ್ಟ್ ಆಗಿಲ್ಲ.
ಘಟನೆಗಳು ಪೂರ್ವದಲ್ಲಿ ಸ್ಟಾರ್ಟ್ ಆಗಿಲ್ಲ, ಯಾಕಂದ್ರೆ ಅದಕ್ಕಿಂತ ಪೂರ್ವದಲ್ಲಿ ಇನ್ನೊಂದು ಘಟನೆ ಇರುತ್ತಲ್ಲ.
ಹಾ ಹಾ ಹಾ
ಈಗ ನಾವು ನರಕಾಸುರದ ಸಂಹಾರ ತಗೊಂಡ್ರೆ ಅದಕ್ಕಿಂತ ಪೂರ್ವದಲ್ಲಿ ರಾಮಾಯಣ ಇತ್ತು.
ಹಾ.
ರಾಮ ವಾಪಸ್ ಬಂದಾಗ ಅಲ್ಲಿ ದೀಪಾವಳಿ ನಡೀತು.
ಅಂದ್ರೆ ಅದೊಂಥರ ಕೋಇನ್ಸಿಡೆನ್ಸ್ ತರ ಆಯ್ತಾ ಸರ್? ಅವತ್ತಿನ ದಿನನೇ ರಾಮ ಬಂದ ಅಂತಾನೆ ಸರ್ ಅದು?
ಇಲ್ಲ ಇಲ್ಲ, ಈ ನಮ್ಮಲ್ಲಿ 3.5 ಮುಹೂರ್ತಗಳು ಅಂತ ಬರ್ತವೆ sanatana ಧರ್ಮದಲ್ಲಿ.
ಹಾ ಹಾ
ಅವುಗಳಲ್ಲಿ ಮುಖ್ಯವಾದದ್ದು ಈ ಪಾಡ್ಯಮಿ ಅನ್ನುವಂಥದ್ದು ಕೂಡ ಒಂದು ಮುಖ್ಯವಾದಂಥ ಒಂದು ಮುಹೂರ್ತ ಇದೆ. ದೀಪಾವಳಿ ಪಾಡ್ಯಮಿ ತುಂಬಾ ಒಳ್ಳೆ ಮುಹೂರ್ತ ಅದು.
ಹಾ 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 ಹಾ.
ಅಲ್ಲಿ ನಡೆಯುವಂಥ ಎಲ್ಲ ವಿಜಯಗಳು, ಎಲ್ಲ ಒಳ್ಳೊಳ್ಳೆ ಘಟನೆಗಳು ನಡೆಯುತ್ತದೆ. ಮತ್ತೆ ಅವತ್ತು ಹೇಳ್ತಾರಲ್ಲ, ನೀವು ಜಾತಕ ಭವಿಷ್ಯ ನಾವು ಸಮಯ ನೋಡ್ತೀವಲ್ಲ, ಅವತ್ತಿನ ದಿನ ನಾವು ಯಾವ ಸಮಯನೂ ನೋಡಂಗಿಲ್ಲ, ಎಲ್ಲ ಸಮಯನೂ ಶ್ರೇಷ್ಠ ಸಮಯ ಅಂತ ಹೇಳ್ತಾರೆ.
ಓ ಹಾ ಓ
3.5 ದಿನ ಹಂಗಿದೆ. ದೀಪಾವಳಿ ದಿನದ ಕೂಡ ಒಂದು ದಿನ ಯಾವುದೇ ಜಾತಕ ಭವಿಷ್ಯ ಏನು ಕೇಳಿದ್ರು ಎಲ್ಲ ಒಳ್ಳೆ ಕೆಲಸಗಳನ್ನು ಮಾಡ್ಬೋದು ಅಂತ ಹೇಳಿ.
ಹಾ ಹಾ
ಹಂಗಾಗಿ ಎಲ್ಲ ಒಳ್ಳೆ ಕೆಲಸಗಳು ಅವತ್ತಾಗಿದೆ.
ಹಾ ಹಾ ಹಾ.
ಹಂಗಾಗಿ ಆಗಿದೆ.
ಅದಾಗಿದೆ ಅದಾಗಿದೆ.
ರಾಮನಿಗಿಂತ ಪೂರ್ವದಲ್ಲಿ ಆಚರಿಸಿದ್ರೆ ಯಾರಾದ್ರೂ ಅಂತ ಹೇಳಿದ್ರೆ ನರಸಿಂಹ ಅವತಾರದಲ್ಲಿ ಬಂದು ಹಿರಣ್ಯಕಶಿಪನ ಸಂಹಾರ ಮಾಡ್ತಾನೆ, ಅವತ್ತು ದೀಪಾವಳಿ ಅಂತ ಹೇಳ್ತಾರೆ.
ಹಾ ಹಾ ಹಾ. ಹೇ, ಅವತ್ತು ದೀಪಾವಳಿ.
ದೀಪಾವಳಿ ರಾಮಾಯಣಕ್ಕಿಂತ ಹಿಂದಕ್ಕೆ ಹೋಯ್ತು.
ಓ ಓ ಹೋ
ಸರಿ, ಅದಕ್ಕಿಂತ ಹಿಂದಕ್ಕೆ ಎಲ್ಲ ಮಾಡಿದ್ರು ಅಂತ ಹೇಳಿದ್ರೆ ಈಶ್ವರ ಪಾರ್ವತಿಯ ಮೊದಲ ಪುತ್ರ, ಆ ಮೊದಲ ಪುತ್ರ ಅವನನ್ನು subramanya skanda ಅಂತ ಹೇಳ್ತೀವಲ್ಲ, ಅವನು ಹುಟ್ಟೋದೇನೆ ತಾರಕಾಸುರ ಸಂಹಾರಕ್ಕಾಗಿ.
ಹಾ ಹಾ ಹಾ. subramanya ಅಂತ. ಹಾ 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 ಹಾ.
ಆ ತಾರಕಾಸುರನ ಸಂಹಾರ ಮಾಡಿದಾಗ ಅಲ್ಲಿ ದೀಪಾವಳಿ ಆಚರಣೆ ಆಯ್ತು ಅಂತ ಉಲ್ಲೇಖ ಬರುತ್ತೆ.
ಹೋ ಹೋ ಹೋ.
ಎಲ್ಲಿಗೆ ಹೋಯ್ತು ನೋಡಿ,
ಸುಬ್ರಹ್ಮಣ್ಯನ ಹುಟ್ಟಿನ ಟೈಮಿಗೆ ಹೋಯ್ತೀಗ.
ಹುಟ್ಟಿನ ಟೈಮ್ಗೆ ಹೋಯ್ತು.
ಹಾ, ಇನ್ನು ಹಿಂದೆ.
ಇನ್ನೂ ಒಂದು ಹೆಜ್ಜೆ ಹಿಂದಕ್ಕೆ ಹೋಗುತ್ತೆ. ಇಲ್ಲಿನ ತನಕ ನಾವು ನೋಡ್ತಾ ಬಂದ್ರೆ ಇಲ್ಲಿ ಎಲ್ಲೂ ಕೂಡ ಸಾಲಾಗಿ ದೀಪ ಯಾಕೆ ಹಚ್ಚಬೇಕು, ಪಟಾಕಿಗಳನ್ನ ಯಾಕೆ ಹೊಡಿಬೇಕು, ರಾಕೆಟ್ ಯಾಕೆ ಹಚ್ಚಬೇಕು ಅಂತ ನಮಗೆ ಗೊತ್ತಾಗಲ್ಲ.
ಹಾ ಹಾ ಹಾ. ಅಂದ್ರೆ ಈ ಆಚರಣೆ ಹೆಂಗೆ ಬಂತು ಅನ್ನೋದಕ್ಕೆ ಏನು ಎಕ್ಸ್ಪ್ಲನೇಷನ್ ಇಲ್ಲ, ಬಟ್ ಈ ದೀಪಾವಳಿ ಸಂದರ್ಭದಲ್ಲಿ ಇವೆಲ್ಲ ಆಯ್ತು ಅಂತ ಉಲ್ಲೇಖ ಇದೆ.
ಇವೆಲ್ಲ ಆಗ್ತಾ ಬಂದಿದೆ, ಇವೆಲ್ಲ ಒಳ್ಳೊಳ್ಳೆ ಘಟನೆಗಳು ಆಗ್ತಾ ಬಂದಿದೆ.
ಹಾ ಹಾ ಹಾ
ಅದಕ್ಕಿಂತ ಹಿಂದಕ್ಕೆ ಹೋದ್ರೆ ನಮಗೆ ನೇರವಾದ ಉಲ್ಲೇಖ ಸಿಗುತ್ತೆ. ದೀಪದ ಸಾಲುಗಳನ್ನು ಯಾಕೆ ಹಚ್ಚಬೇಕು, ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಕೂಡ ಉಲ್ಲೇಖ ಬರುತ್ತೆ.
ಹಾ ಹಾ ಹಾ.
ಮತ್ತೆ ಪಟಾಕಿಗಳನ್ನು ಹಚ್ಚೋದಕ್ಕೆ ಕಾರಣ ಏನು,
ಅಂದ್ರೆ ನಂಬರ್ ಆಫ್ ದೀಪಗಳು ಎಷ್ಟು ಹಚ್ಚಬೇಕು ಅನ್ನೋದಕ್ಕೂ ಉಲ್ಲೇಖ ಇದೆ.
ಎಷ್ಟು ಹಚ್ಚಬೇಕು ಉಲ್ಲೇಖ ಇದೆ.
ಹಾ ಹಾ
ಇದನ್ನ ಇವತ್ತು ಕೂಡ ನಮ್ಮಲ್ಲಿ ಸಂಪ್ರದಾಯದಲ್ಲಿ ನಡೀತಾ ಇದೆ, ನಾವು ಗಮನಿಸಲ್ಲ ಅಷ್ಟೇ.
ಹಾ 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 ಹಾ
ದೀಪಾವಳಿ ಅಂದ್ರೆ ಒಂದು ದಿನ ಆಗುವಂಥದ್ದಲ್ಲ. kartika ಮಾಸ ಆರಂಭವಾಗಬೇಕಾದ್ರೆ ಆ ಅಮಾವಾಸ್ಯೆ ದಿನ ಆರಂಭ ಆಗುವಂಥ ದೀಪಾವಳಿ.
ಹಾ ಹಾ
ಪೂರ್ತಿ kartika ಮಾಸದಲ್ಲಿ ಕಾರ್ತಿಕ ದೀಪೋತ್ಸವ ಅಂತ ಮಾಡ್ತಾರೆ.
ಹಾ ಹಾ ಹಾ. ಹೌದು ಹೌದು, ಕೇಳಿದ್ವಿ.
ಈ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಲಕ್ಷ ದೀಪೋತ್ಸವ ಅಂತ ಮಾಡ್ತಾರೆ.
ಹಾ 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 ಹಾ.
ಅಲ್ಲಿ 1 ಲಕ್ಷ ದೀಪಗಳನ್ನು ಹಚ್ಚಕ್ಕೆ ಒಂದು ಕಾರಣ ಇದೆ.
1 ಲಕ್ಷನೇ ಯಾಕೆ ಹಚ್ಬೇಕು?
1 ಲಕ್ಷನ ಯಾಕೆ ಹಚ್ಚಬೇಕು?
ಹಾ
ಈ ಲಕ್ಷ ದೀಪಗಳನ್ನು ಹಚ್ಚೋದಲ್ಲದೆ ಅದು ಕೊನೆಗೆ ಮದ್ದಿನ ಮರ ಅಂತ ಸುಡ್ತಾರೆ.
ಹಾ ಹಾ
ಒಂದು ಉದ್ದಿನ ಒಂದು ಅಡಿಕೆ ಮರದ ತರದ ಒಂದು ದೊಡ್ಡ ಎತ್ತರದ ಮರಕ್ಕೆ ಎಲ್ಲ ರಾಕೆಟ್ಗಳನ್ನು ಸಿಕ್ಕಿಸಿ, ರಾಕೆಟ್ಗಳನ್ನು ಪಟಾಕಿಗಳನ್ನು ಸಿಕ್ಕಿಸಿ
ಹಾ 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 ಹಾ. ಅಂದ್ರೆ ಮರ ಒಳಗಡೆ ಟೊಳ್ಳಿರುತ್ತೆ, ಅದ್ರೊಳಗೆ ಅದಕ್ಕೆ ಅಡಿಕೆ ಮರ ಅಂದ್ರೆ ಅದಕ್ಕೆ ಆ ಟೊಳ್ಳಿರಂತ ಮರ.
ಅದಕ್ಕೆ ಹಿಂಗ್ ನಿಲ್ಲಿಸ್ತಾರೆ. ವರ್ಟಿಕಲ್ ಆಗಿ ಮಾಡ್ಬೇಕಲ್ಲ, ವರ್ಟಿಕಲ್ ಆಗಿ ಮಾಡ್ಲಿಕ್ಕೆ ಅದೊಂದು ಮರ ನಿಲ್ಲಿಸ್ತಾರೆ, ಮದ್ದಿನ ಮರ ಅಂತ ಹೇಳ್ತಾರೆ.
ಹಾ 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 ಹಾ
ಮೇಲ್ಮೇಲೆ ಬೇರೆ ಬೇರೆ ಲೇಯರ್ಸ್ ಅಲ್ಲಿ ಪಟಾಕಿಗಳಿಂದ ಇಡ್ತಾ ಬರ್ತಾರೆ.
ಹಾ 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 ಹಾ
ಆ ಮಧ್ಯದಲ್ಲಿ ಪಟಾಕಿಗಳೆಲ್ಲ ಇರುತ್ತೆ. ಕೆಳಗಡೆಯಿಂದ ಹಚ್ಚಿದ್ರೆ ಅಥವಾ ಮೇಲ್ಗಡೆಯಿಂದ ಹಚ್ತಾರೆ ಒಂದೊಂದ್ಸಲ. ಆ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಕಡೆಯಿಂದ ರಾಕೆಟ್ ಹಾರ್ತಾ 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 ಆ ಪಟಾಕಿಗಳೆಲ್ಲ ಹೊಡಿತಾ ಅದೊಂದು ನೋಡ್ಲಿಕ್ಕೆ ಒಂದು ಆನಂದ ಬೇರೆ ರೀತಿ.
ಹಾ ಹಾ ಹಾ. ಅದೇನು ಎಲ್ಲಿ ಏನ್ ಸರ್ ಅದು ಕಲ್ಪನೆ ಏನಕ್ಕೆ ಬಂತು, ಏನಕ್ಕೆ ಮಾಡ್ತಾರೆ ಅದನ್ನ?
ಹಾ, ಇದು ಮದ್ದಿನ ಮರ ಅನ್ನೋದು.
ಹಾ ಹಾ.
ಮತ್ತೆ ಈ ಲಕ್ಷ ದೀಪೋತ್ಸವ, ಇದಕ್ಕೊಂದು ಕತೆ ಇದೆ. ತಾರಕಾಸುರ ವರ ಕೇಳ್ಕೊಂಡಿರ್ತಾನೆ, ಈಶ್ವರನ ಮಗನಿಂದನೇ ನನಗೆ ಮದುವೆ ಆಗ್ಬೇಕು ಅಂತ. ಯಾಕಂದ್ರೆ ಈಶ್ವರ ಅವಾಗ ಬೈರಾಗಿ ಇರ್ತಾನೆ, ಇನ್ನು ಮದುವೆ ಆಗಿರಲ್ಲ,
ಅಂದ್ರೆ ಈ ಈಶ್ವರನಿಗೆ ಹುಟ್ಟಿದ ಪುತ್ರನಿಂದಲೇ ನಾನು ಮದುವೆ ಆಗ್ಬೇಕು ಅಂತ.
ಮದುವೆ ಆಗ್ಬೇಕು ಅಂತ ಕೇಳ್ಕೊಂಡಿರ್ತಾನೆ, ಮದುವೆ ಆಗಿರಲ್ಲ.
ಈಶ್ವರಂಗೆ ಅವಾಗ ಮದುವೆ ಆಗಿರಲ್ಲ. ಹಾ
ಅದೇ ಕಾರಣಕ್ಕೆ ಈಶ್ವರ ಯಾವತ್ತು ಮದುವೆ ಆಗಲ್ಲ, ಒಬ್ಬ ಬೈರಾಗಿ ಅನ್ನೋ ಒಂದು ಧೈರ್ಯದ ಮೇಲೆ ಅವನ ವರ ಕೇಳ್ಕೊಳ್ತಾನೆ.
ಹಾ
ದೇವತೆಗಳಿಗೆಲ್ಲ ಬಹಳಷ್ಟು ಕಾಟ ಕೊಡ್ತಾ ಇರ್ತಾನೆ. ಎಲ್ಲ ದೇವತೆಗಳ ಬಂದು ಪ್ರಾರ್ಥನೆ ಮಾಡ್ಕೊಳ್ತಾನೆ ಈಶ್ವರನ ಹತ್ರ.
ಹಾ
ಈಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೊಂಡಾಗ ಈಶ್ವರ ಅವತ್ತೊಂದು ವಿಶೇಷವಾದ ರೂಪ ತಾಳ್ತಾನೆ skanda ಜನದ ಸಮಯದಲ್ಲಿ.
ಹಾ ಹಾ.
ನಾವು ಸಾಮಾನ್ಯವಾಗಿ ಈಶ್ವರ parvati ನಾವು ದೇವಸ್ಥಾನದಲ್ಲೆಲ್ಲ ಅಥವಾ ಫೋಟೋಗಳಲ್ಲಿ ನೋಡೋದು ಒಂದು ಮುಖದ ಈಶ್ವರ, ಈಶ್ವರ parvati ನೋಡ್ತಾ ಇರ್ತೀವಿ.
ಹೌದು ಹೌದು. ಹಾ ಹಾ
ಆದ್ರೆ ಅವತ್ತು ಆ skanda ನ ಜನನ ಸಮಯದಲ್ಲಿ ಒಂದು ವಿಶೇಷವಾದ ರೂಪ ತಗೊಳ್ತಾನೆ.
ಅಂದ್ರೆ ಈ ದೇವತೆಗಳೆಲ್ಲ ಬಂದು ಪ್ರಾರ್ಥನೆ ಮಾಡಿದಾಗ,
ಪ್ರಾರ್ಥನೆ ಮಾಡಿ ಇಷ್ಟೆಲ್ಲ ಕಷ್ಟ ಆಗಿದೆ ಅಂತ ಹೇಳಿದಾಗ ಆತನ ಕೋಪ ಬರುತ್ತೆ. ಆ ಕೋಪದಲ್ಲಿ ಈಶ್ವರ ತನ್ನ ಮೂಲ ಸ್ವರೂಪ ತಗೊಳ್ತಾನೆ.
ಓಹೋ ಹೋ ಓಹೋ.
ಈಶ್ವರನ ಒಂದು ಮೂಲ ಸ್ವರೂಪ ಇದೆ, ಐದು ಮುಖಗಳ shiva ಆತ. ಐದು ಮುಖ ಪ್ರಕಟ ಆಗುತ್ತೆ ಅವಾಗ.
ಐದು ಇದೆಲ್ಲೂ ನೋಡೇ ಇಲ್ಲ ಸರ್ ಇದು.
ಸಿಟ್ಟಿನಲ್ಲಿ ಐದು ಮುಖ ಬರ್ತದೆ.
ಹಾ ಹಾ.
ಈ ಐದು ಮುಖಕ್ಕೆ ಹೆಸರುಗಳಿದೆ, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಅಂತ ಐದು ಮುಖಗಳು, ಐದು ಬಣ್ಣಗಳಿದೆ.
ಓಹೋ.
ಸದ್ಯೋಜಾತ ಮುಖ ಹಳದಿ ಬಣ್ಣದ್ದು, ವಾಮದೇವ ಅನ್ನುವಂಥದ್ದು ಬಿಳಿ ಬಣ್ಣದ ಮುಖ, ಆಮೇಲೆ ಅಘೋರ ಅನ್ನುವಂಥದ್ದು ಹಸಿರು ಬಣ್ಣದ ಮುಖ, ತತ್ಪುರುಷ ಅನ್ನುವಂಥದ್ದು ಕೆಂಪು ಬಣ್ಣದ ಮುಖ, ಹಾಗೆ ಈಶಾನ ಅನ್ನುವಂಥದ್ದು ನೀಲಿ ಬಣ್ಣದ ಮುಖ.
ಹಾ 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 ಹಾ. ಇದೊಂಥರ ಸೃಷ್ಟಿಯ ಐದು ಆಯಾಮಗಳು ಅಂತ.
ಐದು ದಿಕ್ಕುಗಳಲ್ಲಿ ಆ ಐದು ಪ್ರಕಟ ಆಗುತ್ತದೆ.
ಹಾ ಹಾ ಹಾ
ಆ ಪ್ರಕಟ ಆಗಿ ಆ ಐದು ತಲೆಗಳಿಂದ ಈ ಸಿಡಿಗಳು ಬರ್ತವೆ.
ಹಾ
ಈ ರಾಕೆಟ್ಗಳ ತರದಲ್ಲಿ ಐದು ಕಿಡಿಗಳು ಆಕಾಶಕ್ಕೆ ಹಾರುತ್ತೆ, ಅಂತರಿಕ್ಷಕ್ಕೆ
ಹಾ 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 ಹಾ. ಬೆಂಕಿಯ ಕಿಡಿಗಳು, ಜ್ವಾಲೆಗಳು ಹಾರಕ್ ಸ್ಟಾರ್ಟ್ ಆಗುತ್ತೆ.
ಹಾರುತ್ತೆ, ಐದು ದಿಕ್ಕುಗಳಲ್ಲಿ ಹಾರುತ್ತೆ.
ಹಾ ಹಾ
ಹಂಗೆ ಪಕ್ಕ ಆಗ parvati ಇರ್ತಾಳೆ.
ಹಾ
parvati ಈಕೆ ನಾವು ಅನ್ಕೊಂಡಂಗೆ ಈಶ್ವರ ಅನ್ನುವಂಥ ಆತ ದೈವ.
ಹಾ.
ಆದ್ರೆ ಈ parvati ಹಿಮವಂತನ ಮಗಳು, ಮನುಷ್ಯಳು, ತಪಸ್ಸು ಮಾಡಿ ಈಶ್ವರನ ಮದುವೆ ಆಗಿರೋದು.
ಹೌದೌದು ಹೌದೌದು. ಹಾ, ಅಂದ್ರೆ ಸಾಮಾನ್ಯ ಮನುಷ್ಯರ ರೀತಿ ಹುಟ್ಟಿ ಆಮೇಲೆ ಈಶ್ವರನ ಒಲಿಸ್ಕೊಂಡು ಮದುವೆ ಆದವಳು.
ಇವಳು ಈಶ್ವರನ ಈ ರೂಪ ಮಾತ್ರ ನೋಡಿರ್ತಾಳೆ ಅವಳು, ಹೊಸ ರೂಪ ನೋಡಿದ್ರೆ ಅವಳು ಭಯ ಆಗ್ಬಿಡುತ್ತೆ,
ಹಾ ಹಾ. ಆಮೇಲೆ ಬೆಂಕಿ ಜ್ವಾಲೆ ಬೇರೆ ಸಿಡಿತಾ ಇದೆಯಲ್ಲ ಸರ್.
ಜ್ವಾಲೆ ಬೇರೆ ಸಿಡಿತದೆ. ಅವನಿಗೆ ಆ ಸಿಟ್ಟು ಬಂದಾಗ ಈಕೆಗೆ ಭಯ ಆಗುತ್ತೆ. ಭಯ ಆಗಿ ಓಡ್ಲಿಕ್ಕೆ ಆರಂಭ ಮಾಡ್ತಾಳೆ.
ಹಾ ಹಾ
ಆ ಓಡ್ಲಿಕ್ಕೆ ಆರಂಭ ಮಾಡಿದಾಗ ಏನಾಗುತ್ತೆ, ಆಕೆ ಗೆಜ್ಜೆ ಇರುತ್ತೆ. ಆ ಗೆಜ್ಜೆಯಲ್ಲಿರುವಂಥ ಈ ಗೆಜ್ಜೆಯ ತುಣುಕುಗಳಿರ್ತಾರಲ್ಲ, ಅವೆಲ್ಲ ಕಿತ್ತು ಬೀಳುತ್ತೆ.
ಹಾ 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 ಹಾ
ಆ ಬೀಳುವಂಥದ್ದು 1 ಲಕ್ಷ ಇರ್ತವೆ. ಆ 1 ಲಕ್ಷ ಕೈಲಾಸ ಪರ್ವತದ ಮೇಲಿಂದ ಹಿಂಗೆ ಸಾಲು ಸಾಲಾಗಿ ಉಳ್ಕೊಂಡು ಬರ್ತವೆ.
ಹಾ ಹಾ
ಹಂಗಾಗಿ 1 ಲಕ್ಷ ಸಾಲು ದೀಪಗಳನ್ನು ಹಚ್ಚಬೇಕು.
ಹಾ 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 ಹಾ
1 ಲಕ್ಷ ದೀಪ, ಲಕ್ಷ ದೀಪೋತ್ಸವ ಅಂತ ಹೇಳಿದ್ರೆ ಈ 1 ಲಕ್ಷ ಅಂತ ಹೇಳಿದ್ರೆ ಆ ಬಿದ್ದಂತ ಆ ಇದ್ರ ಕಿಡಿಗಳು. ನಾವಿವಾಗ ಸೀರಿಯಲ್ ಸೆಟ್ ಹಾಕಿ ಸೀರಿಯಲ್ ಲೈಟ್ ಹಾಕ್ತೀವಲ್ಲ ನಮ್ಮ ಮನೆಗಳ ಮೇಲೆ, ಕೈಲಾಸ ಪರ್ವತ ಹಂಗಾಗುತ್ತೆ ಅವತ್ತು.
ಹಾ ಹಾ
ಹೌದು, ಇದಕ್ಕೆ ದೀಪ ಆವಳಿ ಅಂತ ಸಂಸ್ಕೃತದಲ್ಲಿ ದೀಪಾವಳಿ, ನಾವು diwali ಏನ್ಬಿಡ್ತೀವಿ.
ಹಾ ಹಾ
diwali ಅಂತ ಹೇಳಿದ್ರೆ ಬ್ಯಾಂಕ್ರಪ್ಟ್ ಆಗೋದು ಸಂಸ್ಕೃತದಲ್ಲಿ.
ಹಾ
ಆದ್ರೆ ದೀಪ ಆವಳಿ ಕನ್ನಡದಲ್ಲಿ ಉಳಿಸ್ಕೊಂಡ್ ಬಂದಿದೀವಲ್ಲ ಪದ, ದೀಪಾವಳಿನೇ ಸರಿಯಾದ ಪದ.
ಹಾ ಹಾ ಹಾ. ಹೌದು. ಏನು ದೀಪಾವಳಿ ಅಂದ್ರೆ ಏನ್ ಸರ್ ಕರೆಕ್ಟ್ ಮೀನಿಂಗ್?
ದೀಪ ಅಂದ್ರೆ ದೀಪ, ಆವಳಿ ಅಂತಂದ್ರೆ ಸಾಲು ಅಥವಾ ಸರತಿ.
ಓಕೆ. ಓ, ಸಾಲು. ಓಕೆ. ಹಾ ಹಾ ಹಾ.
ಈ ಆವಳಿ ಅಂತ ಹೇಳ್ತೀವಿ. ದೀಪ ಆವಳಿ ಅಂದ್ರೆ ಸಾಲು ದೀಪಗಳ ಹಬ್ಬ.
ಆಯ್ತು. parvati ಗೆಜ್ಜೆಗಳು ಬೆಂಕಿ ಉಂಡೆ ತರ ಬಂದು ಲಕ್ಷ ಗೆಜ್ಜೆಗಳು ಬಂದು ಕೆಳಗಡೆ ಬಂದವು ಆ ಕೈಲಾಸ ಪರ್ವತದಿಂದ. ಸರಿ, ಓಕೆ. ಬಟ್ ಅದನ್ನ ಏನಕ್ಕೆ ದೀಪಗಳ ತರ ಹಚ್ಚಿ ಏನಕ್ಕೆ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಅಂತ?
ಗೆಜ್ಜೆಗಳು ಕೂಡ ಅವು ದೀಪದ ಸಾಲುಗಳೇ.
ಹಾ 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 ಹಾ
ಈ ಬೆಂಕಿ ಉಂಡೆಗಳು ಬಂತಲ್ಲ, ಬೆಂಕಿ ಉಂಡೆಗಳು 5 ಬಂತು, ಮತ್ತೆ ಇನ್ನೊಂದು parvati ಯಿಂದ ಬರ್ತದೆ, 6 ಉಂಡೆಗಳು ಈಚೆ ಬರುತ್ತೆ. 6 ಜಾಲೆಗಳಿಂದ ಅಗ್ನಿದೇವ ತೆಗೆದುಕೊಂಡು ಹೋಗಿ ಗಂಗೆಯಲ್ಲಿ ಬಿಡ್ತಾನೆ.
ಹಾ ಹಾ
ತಣ್ಣಗಾಗ್ಬೇಕಂತ ಹೇಳಿ ಗಂಗೆಯಲ್ಲಿ ಹೋಗ್ತಾ ಒಂದು ಕೊಳದ ಹತ್ರ ಹೋಗುತ್ತದೆ. ಇವತ್ತು ಆ ಕೊಳವನ್ನು ನೋಡ್ಬೋದು.
ಹಾ
ಆ ಕೊಳದಲ್ಲಿ ಬಂದಾಗ krutika ಲೋಕ, krutika ನಕ್ಷತ್ರ ಅಂತ ಬರ್ತದೆ.
ಹಾ ಹಾ
ಆ krutika ನಕ್ಷತ್ರದಿಂದ ಕೃತಿಕೆಯರು ಇಳಿದು ಬರ್ತಾರೆ.
ಹಾ ಹಾ ಹಾ
ಕೃತಿಕೆಯರು 6 ಜನ ಅವ್ರು ಇಳಿದು ಬಂದು ನಮ್ಮ ಆ ಮಗುವನ್ನು ನೋಡಿ, ಇಷ್ಟು ಸುಂದರವಾಗಿದೆ ಮಗು, ನಾನು krutika ಲೋಕದಲ್ಲಿ ಕರ್ಕೊಂಡು ಹೋಗ್ತೀನಿ.
ಹಾ ಹಾ. ಅದು ಕೊಳದಲ್ಲಿ ಬಿಟ್ಟಾಗ ಮಗು ರೂಪಕ್ಕೆ ಬರ್ತಾನ ಅಗ್ನಿ ಹೋಗಿ ಬಿಟ್ಟಾಗ?
ಇನ್ನೂ ಇಲ್ಲ, ಇನ್ನೂ ಇಲ್ಲ, ಆರು ರೂಪ ಇರ್ತದೆ, 6 ಮಗು ಆಗುತ್ತೆ.
ಹಾ ಹಾ
ಆಗ ಅವ್ರು ಪ್ರಾರ್ಥನೆ ಮಾಡ್ಕೊಂಡಾಗ ಈಶ್ವರ ಅಲ್ಲಿ ಪ್ರತ್ಯಕ್ಷ ಆಗಿ ಆರನ್ನು ದೇಹ ಒಂದು ಮಾಡಿ ಆರು ಮುಖ ಆಗುತ್ತೆ. ಇದು ಷಣ್ಮುಖ. ಇವನ ಜನನ ಆಗುತ್ತೆ. ಈತನನ್ನ ಅವ್ರು krutika ಲೋಕಕ್ಕೆ ಕರ್ಕೊಂಡು ಹೋಗಿ ಬಹಳಷ್ಟೆಲ್ಲ ವಿದ್ಯೆಗಳನ್ನೆಲ್ಲ ಕೊಟ್ಟು ಅಲ್ಲಿ ಸಾಕ್ತಾರೆ. ಆ krutika ನಕ್ಷತ್ರ ಕೂಡ ಒಂದು ಕತೆ ಬರುತ್ತೆ. krutika ನಕ್ಷತ್ರ ಕೂಡ ಒಂದು ಸಂದರ್ಭದಲ್ಲಿ sanatana ಧರ್ಮದಲ್ಲಿ ಫಾರ್ಮ್ ಆಗಿದ್ದು, ಅದನ್ನ ಇವತ್ತು ವಿಜ್ಞಾನದಲ್ಲಿ ನೋಡಿದ್ರು ಕೂಡ ಭೂಮಿ ಹುಟ್ಟಿದ ಮೇಲೆ ಎಷ್ಟೋ ವರ್ಷ ಆದ್ಮೇಲೆ ಅದು ಬಂದಿರೋದು ಅಂತ ಹೇಳಿ krutika ನಕ್ಷತ್ರದ ಇದು ಬರುತ್ತೆ. krutika ನಕ್ಷತ್ರ ಮೊದಲಿರ್ಲಿಲ್ಲ.
ಅಂದ್ರೆ ಇರ್ಲಿಲ್ಲ. ಅಂದ್ರೆ ಭೂಮಿ ಹುಟ್ಟಿದ ಮೇಲೆ krutika ನಕ್ಷತ್ರ ಹುಟ್ಟಿದೆ ಅಂತ.
ಆ krutika ನಕ್ಷತ್ರ ಪುರಾಣದಲ್ಲಿದೆ.
ಅಂದ್ರೆ ಉಲ್ಲೇಖ ಪುರಾಣದಲ್ಲಿ ಇದೆ. ಇದೆ.
ಪುರಾಣದಲ್ಲಿ ಹಲವಾರು ಉಲ್ಲೇಖಗಳು ಸಿಗ್ತವೆ. ಇದಕ್ಕೂ ಕೂಡ ವಿಜ್ಞಾನ ಇದೆ. ವೈಜ್ಞಾನಿಕ ಅರ್ಥಕ್ಕೆ ಬರೋಣ, ಪಟಾಕಿ ಯಾಕೆ ಕೊಡಬೇಕು ಅಂತ ಹೇಳಕ್ಕೆ. ಬಟ್ ಇಲ್ಲಿ ಪೌರಾಣಿಕ ಅರ್ಥವನ್ನು ತೆಗೆದುಕೊಂಡಾಗ ಹಿಂಗೆ ನಮ್ಮ ಸ್ಕಂದನ ಜನನ ಆಗಿದೆ. skanda ಅನ್ನೋಂಥವ್ರು ದೇವತೆಗಳ ಸೈನ್ಯಾಧಿಪತಿ. ದೇವತಾ ಲೋಕ ಇತ್ತು, ಸೈನ್ಯ ಇರಲಿಲ್ಲ. ಮೊದಲ ವಿಶ್ವದ ಮೊದಲ ಸೈನ್ಯ ಇದು. ಆ ಸೈನ್ಯವನ್ನು ಸೃಷ್ಟಿಯಾಗಿದ್ದು ಹಿಂಗೆ ಸೃಷ್ಟಿಯಾಗುತ್ತೆ. ಆ ಸೈನ್ಯಾಧಿಪತಿಯಾಗಿ skanda ಬರ್ತಾನೆ. ಈ ದೇವತೆಗಳ ಸೈನ್ಯ ಸೃಷ್ಟಿಯಾಗುತ್ತೆ. ಈ ಸೈನ್ಯ ತಾರಕಾಸುರನ ಸಂಹಾರ ಮಾಡುತ್ತೆ. ಇದು ಪೌರಾಣಿಕವಾಗಿ ಅಲ್ಲಿ ಇರುವಂತ ಕಥೆಗಳು. ಈ ಒಂದು ರಾಕೆಟ್ ಹಚ್ಚೋದು ಅಂತ ಹೇಳಿದ್ನಲ್ಲ, ಈ ಅಲ್ಲಿ ಪಟಾಕಿ ಹೊಡೆಯೋದೇನಕ್ಕೆ ಅಂತ ಹೇಳಿದ್ರೆ ಮದ್ದಿನ ಮರ ಸುಡ್ತೀವಿ. ಮದ್ದಿನ ಮರದ ಮೇಲೆ ಮೊದಲು ಆರಂಭ ಆಗಿದ ಐದು ಬೆಂಕಿನ ಚೆಂಡೆಗಳನ್ನು ಸೇರಿಸಿ ಬೆಂಕಿನ ಚೆಂಡೆ ಸಿಡಿಸ್ತಾ ಇದ್ರು. ಯಾಕೆ? ಆ ಈಶ್ವರನ ತಲೆಯಿಂದ ಏನು ಐದು ಬಂತಲ್ಲ, ಮತ್ತೆ parvati ತಲೆಯಿಂದ ಇನ್ನೊಂದು ಬಂತು, ಅದರ ಸಂಕೇತವಾಗಿ ಆರಂಭ ಆಗಿತ್ತು. ಆಮೇಲೆ ಅದು ಅಭಿವೃದ್ಧಿ ಆಗ್ತಾ ಆಗ್ತಾ ಪೂರ್ತಿ ಒಂದು ಮದ್ದಿನ ಮರದ ರೂಪ, ಪಂಚಮುಖದ ಶಿವನ ಪ್ರತಿರೂಪ.
ಒಬ್ಬ ರಾಕ್ಷಸನ ಸಂಹಾರಕ್ಕೆ, ಅಂದ್ರೆ ಅಂಧಕಾರ ರಾಕ್ಷಸನ ಒಂದು ನೆಗೆಟಿವ್ ಶಕ್ತಿಯ ಸಂಹಾರಕ್ಕೆ shiva ಏನು ರೂಪ ತಾಳಿದ್ದ ಅದರ ಪ್ರತಿರೂಪ ಇದು ಮದ್ದಿನ ಮರ.
ಹೌದು. ಮತ್ತೆ ಇದು ಇದೇ ಮಾಸದಲ್ಲಿ ಯಾಕೆ ಮಾಡ್ತಾರೆ? kartika ಮಾಸದಲ್ಲೇ ಮಾಡ್ತಾರೆ. sanatana ಮಾಸಗಳಿಗೂ ಕೂಡ ಒಂದು ವಿಶೇಷವಾದ ಅರ್ಥ. ಆ ಸಂಪೂರ್ಣ kartika ಮಾಸದಲ್ಲಿ ಕಾರ್ತಿಕ ದೀಪೋತ್ಸವ ಅಥವಾ ಲಕ್ಷ ದೀಪೋತ್ಸವ ನಡೆಯೋದು ಇದೇ ಮಾಸದಲ್ಲಿ. deepavali ಆರಂಭ ಆಗೋದು ಅದೇ ಮಾಸದಲ್ಲಿ. ಈ ನಾನು ಇದೇ ತನಕ ಹೇಳಿದ ಕತೆ ಇದು ಲಕ್ಷ ದೀಪೋತ್ಸವದ ಕತೆ. deepavali ಗೆ ಮತ್ತೆ ಇನ್ನೂ ಒಂದು ಹೆಜ್ಜೆ ಹಿಂದಕ್ಕೆ ಹೋಗುತ್ತೆ. ಸ್ಕಂದನ ಇನ್ನೂ ಹಿಂದಕ್ಕೆ ಹೋಗುತ್ತೆ.
ಇನ್ನೂ ಹಿಂದೆ?
ಅದ್ರ ಆಮೇಲೆ ನೋಡೋಣ, ಅದು ಯೋಗದ ಅರ್ಥ ಬರುತ್ತೆ, ಅದು ಬಹಳ ವಿಶೇಷವಾಗಿರುತ್ತೆ, ಅದ್ರ ನಂತರ ನೋಡೋಣ.